Welcome to economics classes. ನನ್ನ ಹೆಸರು Siddesh ಹೆಬ್ಬಾಳಿ ಅಂತ. ಪ್ರಥಮವಾಗಿ ನನ್ನ ಚಾನಲ್ ನೋಡ್ತಕ್ಕಂಥವ್ರು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ ಇಂದಿನ ಅರ್ಥಶಾಸ್ತ್ರದ ವಿಷಯ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಂದಿನ ಅರ್ಥಶಾಸ್ತ್ರದ ವಿಷಯ BA third semester ಬರ್ತಕ್ಕಂಥ OE subject ಗ್ರಾಮೀಣ ಅರ್ಥಶಾಸ್ತ್ರ, ರೂರಲ್ ಎಕನಾಮಿ. ಅದರಲ್ಲಿ ಪ್ರಮುಖವಾಗಿ ತೆಗೆದುಕೊಂಡಿರ್ತಕ್ಕಂಥದ್ದು ಗ್ರಾಮೀಣ ಆರ್ಥಿಕತೆಯ ಲಕ್ಷಣಗಳು. ಅಂದರೆ ಗ್ರಾಮೀಣ ಆರ್ಥಿಕತೆಯ ಲಕ್ಷಣಗಳು ಏನೇನು ಕಂಡು ಬರ್ತಾವ ಅನ್ನೋದನ್ನ ಈ ಕ್ಲಾಸ್ನಲ್ಲಿ ವಿವರಿಸ್ತಾ ಹೋಗ್ತಾ ಇದ್ದೀನಿ. ಅದರಲ್ಲಿ ಪ್ರಥಮವಾಗಿ ಬರ್ತಕ್ಕಂಥದ್ದೇ ವ್ಯವಸಾಯದ ಪ್ರಾಬಲ್ಯ. ಪ್ರಮುಖ ಪ್ರಥಮವಾದ ಇಲ್ಲಿ ವಿಶಿಷ್ಟ ಲಕ್ಷಣ ಅಂದ್ರೆ ಏನು? ವ್ಯವಸಾಯದ ಪ್ರಾಬಲ್ಯ. ಅಂದ್ರೆ ಕೃಷಿ ಪ್ರಾಬಲ್ಯವು ಗ್ರಾಮೀಣ ಅರ್ಥವ್ಯವಸ್ಥೆ ಮೂಲಭೂತ ಲಕ್ಷಣವಾಗಿರ್ತದೆ. ಅಂದ್ರೆ ಕೃಷಿ ಅನ್ನೋದು ಕೂಡ ಪ್ರಾಬಲ್ಯ. ಅಂದ್ರೆ ಗ್ರಾಮೀಣ ಅರ್ಥವ್ಯವಸ್ಥೆ ಮುಖ್ಯವಾಗಿ ನಾವು ಏನು ತೆಗೆದುಕೊಳ್ತೀವಿ, ಕೃಷಿ ಅನ್ನೋದಿಲ್ಲ ವ್ಯವಸಾಯ ಅಥವಾ ಕೃಷಿ ಅನ್ನೋದು ಬಹಳ ಮುಖ್ಯವಾಗಿ ಕಂಡುಬರುತ್ತದೆ. ಯಾಕಂದ್ರೆ ಗ್ರಾಮೀಣ ಪ್ರದೇಶಗಳಲ್ಲಿ ಬಹುಸಂಖ್ಯೆ ಜನರು ಕೂಡ ಪ್ರತ್ಯಕ್ಷವಾಗಿರ್ಬೋದು ಅಥವಾ ಪರೋಕ್ಷವಾಗಿರ್ಬೋದು ಕೃಷಿಯನ್ನು ಕೂಡ ಅವಲಂಬನೆ ಹೊಂದಿರ್ತಾರೆ. ಭಾರತದ ಗ್ರಾಮೀಣ ಅರ್ಥವ್ಯವಸ್ಥೆಯಲ್ಲಿ ಕೂಡ ಒಟ್ಟು ಜನಸಂಖ್ಯೆಯಲ್ಲಿ ಸುಮಾರು 56%ಕ್ಕಿಂತಲೂ ಹೆಚ್ಚು ಜನಸಂಖ್ಯೆ ಏನು ಮಾಡೈತಿ, ಕೃಷಿಯನ್ನು ಪ್ರತ್ಯಕ್ಷವಾಗಿ ಕೂಡ ಅವಲಂಬಿಸಿದ್ದಾರೆ ಅನ್ನೋದನ್ನು ಕಂಡು ಬರ್ತದೆ. ಅಂದ್ರೆ ಪ್ರಥಮವಾಗಿರ್ತಕ್ಕಂಥ ಒಂದು ಏನು ಲಕ್ಷಣ ಕೂಡ ಅದೇ ವ್ಯವಸಾಯದ ಪ್ರಾಬಲ್ಯ. ಅಂದ್ರೆ ವ್ಯವಸಾಯದ ಪ್ರಾಮುಖ್ಯತೆ ಬಹಳ ಇತ್ತು ಆಗಿನ ಕಾಲದಲ್ಲಿ ಇತ್ತು. ಈಗಾದರೂ ಕೂಡ ಕೃಷಿ ಪ್ರಾಬಲ್ಯ ಗ್ರಾಮೀಣ ಅರ್ಥವ್ಯವಸ್ಥೆ ಒಳಗೆ ಮುಖ್ಯ ಉದ್ಯೋಗ ಆಗೈತಿ ಮತ್ತು ಹೆಚ್ಚಿನ ಒಂದು ಜನಸಂಖ್ಯೆ ಕೂಡ ಕೃಷಿಯನ್ನು ಕೂಡ ಅವಲಂಬನೆ ಹೊಂದೈತಿ ಅಂತ ಹೇಳ್ಬೋದು. ಇದು ಪ್ರಥಮ ಲಕ್ಷಣ. ಇನ್ನು ಎರಡನೇ ತೆಗೆದುಕೊಂಡ್ರೆ ಚದುರಿದ ಜನವಸತಿ ಅಂತ ಬರ್ತದೆ. ಯಾಕಂದ್ರೆ ಈಗ ನಗರ ಪ್ರದೇಶಗಳಿಗೆ ಹೋಲಿಸಿದರೆ ಗ್ರಾಮೀಣ ಪ್ರದೇಶಗಳು ಚದುರಿದ ಜನವಸತಿಯನ್ನು ಹೊಂದಿರುವುದು ಕೂಡ ಕಂಡು ಬರ್ತದೆ. ಯಾಕಂದ್ರೆ ಗ್ರಾಮೀಣ ಅರ್ಥವ್ಯವಸ್ಥೆಯಲ್ಲಿ ಸಾಮಾನ್ಯವಾಗಿ ಮನೆಗಳು ಒಂದರಿಂದ ಇನ್ನೊಂದು ಬಹಳ ದೂರ ಇರ್ತಾವೆ. ಕೆಲವು ಹಳ್ಳಿಗಳಲ್ಲಿ ಮನೆಗಳು ಗುಂಪಾಗಿ ಅಸ್ತಿತ್ವದಲ್ಲಿರುವ ಲಕ್ಷಣ ಕೂಡ ಕಂಡು ಬರ್ತದೆ. ಯಾಕಂದ್ರೆ ಹಳ್ಳಿಗಳಲ್ಲಿ ಅಂದ್ರೆ ಬಹಳ ದೂರ ದೂರ ಪ್ರದೇಶಕ್ಕೂ ಕೂಡ ಒಂದೊಂದು ಏನು ಜನವಸತಿ ಅಂಶಗಳು ಕಂಡು ಬರ್ತಾವೆ ಅಥವಾ ಜನವಸತಿ ಪ್ರದೇಶಗಳು ಕೂಡ ಕಂಡು ಬರ್ತವೆ. ಯಾಕಂದ್ರೆ ಸಿಟಿಯಲ್ಲಿರ್ತಕ್ಕಂಥದ್ದು ಇಲ್ಲಿ ಗುಂಪು ಗುಂಪಾಗಿ ಕಂಡು ಬರಲ್ಲ. ಅಂದ್ರೆ ಅಲ್ಲಿ ಒಂದಿಷ್ಟು ಕಂಡು ಬರ್ತದ, ಆದ್ರೆ ಕೆಲವೊಂದಿಷ್ಟು ಭಾಗಗಳಲ್ಲಿ ಮಾತ್ರ ಏನು ಗುಂಪು ಗುಂಪುಗಳಾಗಿ ಕಂಡು ಬರತಕ್ಕಂಥ ಮನೆಗಳಾಗ್ಲಿ ಹಳ್ಳಿಗಳಲ್ಲಾಗ್ಲಿ ಕಂಡು ಬರತಕ್ಕಂಥದ್ದು. ಇದು ಎರಡನೇ ಒಂದು ಪ್ರಮುಖ ಲಕ್ಷಣ. ಅದೇ ರೀತಿ ಮೂರನೇ ತೆಗೆದುಕೊಂಡ್ರೆ ವಕ್ರ ಭೂ ವ್ಯವಸ್ಥೆ. ಅಂದ್ರೆ ಗ್ರಾಮೀಣ ಅರ್ಥವ್ಯವಸ್ಥೆಯಲ್ಲಿ ಲಕ್ಷಣಗಳಲ್ಲಿ ತೆಗೆದುಕೊಂಡ್ರು ಕೂಡ ಕೃಷಿಯನ್ನು ಮೂಲಾಧಾರವಾಗಿ ಹೊಂದಿದ್ದರೂ ಸಹ ಎಲ್ಲ ಕೃಷಿಕರು ಒಂದೇ ಪ್ರಮಾಣದಲ್ಲಿ ಭೂಮಿಯನ್ನು ಹೊಂದಿರಂಗಿಲ್ಲ ಮತ್ತು ಅವರು ಆರ್ಥಿಕವಾಗಿ ಸಮನಾಗಿರುವುದಿಲ್ಲ. ಭೂ ಮಾಲೀಕರಲ್ಲಿ ಕೂಡ ದೊಡ್ಡ ರೈತರು, ಸಣ್ಣ ರೈತರು, ಅತಿ ಸಣ್ಣ ರೈತರು, ಭೂರಹಿತ ಕೆಲಸಗಾರರು ಮುಂತಾದ ಜನವರ್ಗಗಳು ಕೂಡ ಗ್ರಾಮೀಣ ಅರ್ಥವ್ಯವಸ್ಥೆಯಲ್ಲಿ ಕಣ್ಣಿಗೆ ಕೋರುವಂತೆ ಕಂಡು ಬರ್ತದ ಅಂತ ಹೇಳ್ತಾರೆ. ಇಲ್ಲಿ ಕೂಡ ಏನಾಗ್ತದ, ಈ ವಕ್ರ ಭೂಮಿ ವ್ಯವಸ್ಥೆ ಅಂದ್ರೆ ಈಗ ಕೃಷಿ ಭೂಮಿಯನ್ನು ತೆಗೆದುಕೊಂಡು ಅಥವಾ ಹಳ್ಳಿಗಳಲ್ಲಿ ತೆಗೆದುಕೊಂಡ್ರು ರೈತರು ಎಲ್ಲರೂ ಕೂಡ ಒಂದೇ ರೀತಿ ಭೂಮಿಯನ್ನು ಹೊಂದಿರಂಗಿಲ್ಲ. ಆಮೇಲೆ ಎಲ್ಲ ವರ್ಗದ ರೈತರು ಕೂಡ ಅಲ್ಲಿ ಶ್ರೀಮಂತ ವರ್ಗ ಆಗಲಿ, ಬಡ ವರ್ಗ ಆಗಲಿ, ಮಧ್ಯಮ ವರ್ಗ ಆಗಲಿ ಕಂಡು ಬರತಕ್ಕಂಥದ್ದು. ಯಾಕಂದ್ರೆ ಎಲ್ಲರೂ ಕೂಡ ಶ್ರೀಮಂತರಾಗಿರಂಗಿಲ್ಲ. ಸಣ್ಣ ರೈತರು ಇರ್ತಾರೆ, ಅತಿ ಸಣ್ಣ ರೈತರು ಇರ್ತಾರೆ, ಬಹುರಹಿತ ಕೆಲಸಗಾರರು ಕೂಡ ಅಲ್ಲಿ ಕಂಡು ಬರ್ತಾರೆ. ಹಾಗಾಗಿ ಅಲ್ಲಿ ವಕ್ರ ಭೂಮಿ ವ್ಯವಸ್ಥೆ ಕೂಡ ಕಂಡು ಬರ್ತದೆ. ಎಲ್ಲಿ ಗ್ರಾಮೀಣ ಆರ್ಥಿಕ ವ್ಯವಸ್ಥೆ ಒಳಗೆ ಇರ್ತಕ್ಕಂಥದ್ದು ಒಂದು ಕೂಡ ಪ್ರಮುಖ ಲಕ್ಷಣ.
ಅದೇ ರೀತಿ ನಾಲ್ಕನೇ ತೆಗೆದುಕೊಂಡ್ರೆ ಸಾಮಾಜಿಕ ಸಂಪ್ರದಾಯಗಳು. ಅಂದ್ರೆ ಅಭಿವೃದ್ಧಿಗೆ ಪೂರಕವಾಗುವಂಥ ಆರ್ಥಿಕ ಸಂಸ್ಕೃತಿ ಕೂಡ ಗ್ರಾಮೀಣ ಸಮಾಜದಲ್ಲಿ ಕಾಣುವುದಿಲ್ಲ. ಯಾಕಂದ್ರೆ ಪೂರ್ವಾಚಾರ ಪದ್ಧತಿಗಳು, ಕುರುಡು ನಂಬಿಕೆಗಳು, ಸಂಪ್ರದಾಯಗಳಾಗಿರ್ಬೋದು ಮೌಢ್ಯ ಜನತೆಯಲ್ಲಿರುವ ಮನೆ ಮಾಡಿಕೊಂಡದ. ಅಂದ್ರೆ ಮೌಢ್ಯತೆ ಕೂಡ ಜನತೆಯಲ್ಲಿ ಮನೆ ಮಾಡಿಕೊಂಡಿರ್ತಕ್ಕಂಥದ್ದು ಕಂಡು ಬರುತ್ತೆ. ಯಾಕಂದ್ರೆ ಅಲ್ಲಿ ಜಾತಿ ಪದ್ಧತಿ, ಮೇಲು ಕೀಳಾಗ್ಲಿ, ಧರ್ಮ ಆಗಲಿ, ಭಾಷೆ, ಸಂಸ್ಕೃತಿ ಇವೆಲ್ಲ ಕೂಡ ಬಹಳ ಬದಲಾವಣೆಗಳು ಕಂಡು ಬರ್ತಾವೆ. ಹಾಗಾಗಿ ಅಲ್ಲಿ ಸಾಮಾಜಿಕ ಸಂಪ್ರದಾಯಗಳಲ್ಲಿ ಕೂಡ ನಂಬಿಕೆ ಆಗಲಿ, ಕಂದಾಚಾರಗಳಾಗಲಿ ಅಥವಾ ಮೌಢ್ಯತೆ ಆಗಲಿ ಹೆಚ್ಚಾಗಿ ಕಂಡು ಬರತಕ್ಕಂಥದ್ದು ಕೂಡ ಅಂತ ಹೇಳ್ತಾರೆ. ಇದು ಒಂದು ಲಕ್ಷಣ. ಇನ್ನು ಅದೇ ರೀತಿ ಮರೆಮಾಚಿದ ನಿರುದ್ಯೋಗ, ಐದನೇದು ಬರತಕ್ಕಂಥ ಪ್ರಮುಖ ಲಕ್ಷಣ ಮರೆಮಾಚಿದ ನಿರುದ್ಯೋಗ. ಅಂದ್ರೆ ಭೂಮಿ ಮೇಲೆ ಹೆಚ್ಚಿನ ಅವಲಂಬನದಿಂದ ಕೂಡ ಜಮೀನು ವಿಭಜನೆ ಆಗ್ತಾ ಇದೆ ಮತ್ತು ಛಿದ್ರಗೊಳ್ತಾ ಇದೆ. ಕಡಿಮೆ ಉತ್ಪಾದಕತೆ ಇದೊಂದು ಮುಖ್ಯ ಕಾರಣವೆನಿಸೈತಿ ಅಂತ ಹೇಳ್ತಾರೆ. ಯಾಕಂದ್ರೆ ಜಮೀನಿನ ಮೇಲೆ ಅಧಿಕ ಒತ್ತಡದ ಪರಿಣಾಮವಾಗಿ ನಿರುದ್ಯೋಗ ಕೂಡ ಹೆಚ್ಚಾಗ್ತೈತಿ. ಮರೆಮಾಚಿದ ನಿರುದ್ಯೋಗ ಆಗಲಿ, ನಿರುದ್ಯೋಗ ಹೆಚ್ಚಾಗ ಕಾರಣ ಕೂಡ ನಾವೇ. ಯಾಕಂದ್ರೆ ನಮ್ಮಲ್ಲಿ ಜನಸಂಖ್ಯೆ ಮಿತಿಮೀರಿ ಬೆಳೆಯುವುದರಿಂದ ಗ್ರಾಮೀಣ ಪ್ರದೇಶಗಳಲ್ಲಾಗಲಿ ನಗರ ಪ್ರದೇಶಗಳಲ್ಲಾಗಲಿ ನಿರುದ್ಯೋಗ ಸಮಸ್ಯೆ ಈಗ ಅಧಿಕವಾಗಿ ಕಂಡು ಬರಾಕತೈತಿ. ಅದಕ್ಕೆ ಮೂಲ ಕಾರಣ ಕೂಡ ನಾವೇ. ಹಾಗಾಗಿ ಗ್ರಾಮೀಣ ಪ್ರದೇಶಗಳಲ್ಲಿ ಕೂಡ ಮರೆಮಾಚಿದ ನಿರುದ್ಯೋಗ ಅಧಿಕವಾಗಿ ಕಂಡು ಬರತಕ್ಕಂಥದ್ದು ಅಂತ ಹೇಳ್ತಾರೆ. ಇದು ಒಂದು ಪ್ರಮುಖ ಲಕ್ಷಣ. ಇನ್ನು ಮುಂದುವರೆ ತೆಗೆದುಕೊಂಡ್ರೆ ಅವಿಭಕ್ತ ಕುಟುಂಬ ವ್ಯವಸ್ಥೆ. ಯಾಕಂದ್ರೆ ಅವಿಭಕ್ತ ಕುಟುಂಬ ವ್ಯವಸ್ಥೆ ಅಂದ್ರೆ ಇಲ್ಲಿ ಅನೇಕ ತಲೆಮಾರುಗಳು ಜನರು ವಿಭಜನೆಗೊಳ್ಳದೆ ಒಂದೇ ಕುಟುಂಬದಲ್ಲಿ ಒಟ್ಟಾಗಿ ವಾಸಿಸುವುದಕ್ಕೆ ನಾವು ಏನಂತ ಕರಿತೀವಿ? ಅವಿಭಕ್ತ ಕುಟುಂಬ ಅಂತ ಕರಿತೀವಿ. ಆಮೇಲೆ ಭಾರತದಲ್ಲಿ ಕೂಡ ಪುರಾತನ ಕಾಲದಲ್ಲಿ ಬಹಳ ವ್ಯಾಪಕವಾಗಿ ಅಸ್ತಿತ್ವದಲ್ಲಿತ್ತು. ಈ ವ್ಯವಸ್ಥೆ ಎಂದು ಅಷ್ಟು ತೀವ್ರತೆ ಆಗಲಿ ಪ್ರಾಬಲ್ಯತೆಯನ್ನು ಉಳಿಸಿಕೊಂಡಿಲ್ಲ ಅಂತ ಹೇಳ್ತಾರೆ. ಯಾಕಂದ್ರೆ ಈಗಿನ ಒಂದು ಆಧುನಿಕ ಜಗತ್ತು ಬೆಳೆದಂಗೆ ಬೆಳೆದಂಗೆ ಅವಿಭಕ್ತ ಕುಟುಂಬ ಅನ್ನೋದು ಮಾಯವಾಗ್ಬಿಟ್ಟೈತಿ. ಇಲ್ಲಿ ವಿಭಕ್ತ ಕುಟುಂಬ ಹೆಚ್ಚಾಗೈತಿ. ಯಾಕಂದ್ರೆ ನಾವು ನಮ್ಮ ಮಕ್ಕಳಷ್ಟೇ. ಇಲ್ಲಿ ಕುಟುಂಬದ ತಲೆಮಾರುಗಳಾಗಲಿ, ಅಜ್ಜ ಅಮ್ಮಗಳಾಗಲಿ ಅಥವಾ ಅಲ್ಲಿರ್ತಕ್ಕಂಥ ಸಂಬಂಧಗಳಾಗಲಿ ಬಹಳ ಪ್ರಾಬಲ್ಯತೆಯನ್ನು ಕಳೆದುಕೊಂಡವು ಮತ್ತು ತೀವ್ರತೆ ಕೂಡ ಬಹಳ ಕಡಿಮೆ ಆಗೈತಿ ಅಂತ ಹೇಳ್ಬೋದು. ಇದು ಒಂದು ಲಕ್ಷಣ. ಇನ್ನು ಸಾಗಾಣಿಕೆ ಸೌಲಭ್ಯಗಳ ಕೊರತೆ ಕೂಡ ಕಂಡು ಬರ್ತದೆ. ಇದು ಭಾರತದಲ್ಲಿ ಕೃಷಿ ವಲಯಗಳಲ್ಲಿ ಬಾಧಿಸುತ್ತಿರುವ ಒಂದು ಪ್ರಮುಖ ಸಮಸ್ಯೆ ಆಗೈತಿ ಅಂತ ಹೇಳ್ತಾರೆ. ಯಾಕಂದ್ರೆ ಮಾರಾಟ ಮಾಡಲು ಬರತಕ್ಕಂಥ ವ್ಯವಸಾಯ ಉತ್ಪನ್ನಗಳು ಕೂಡ ಹಳ್ಳಿಗಿಂದ ಪಟ್ಟಣಗಳಿಗಾಗಲಿ ಮತ್ತು ಕೃಷಿ ಹೂಡಿವಳಿಗಳನ್ನು ಪಟ್ಟಣಗಳಿಂದ ಹಳ್ಳಿಗಳಿಗಾಗಲಿ ಸಾಗಾಣಿಕೆ ಸಾಗಿಸುವ ವ್ಯವಸ್ಥೆ ಕೂಡ ಅತ್ಯವಶ್ಯಕವಾಗಿತ್ತು. ಯಾಕಂದ್ರೆ ನಾವು ಏನೇ ಬೆಳೆದ್ರೂ ಕೂಡ ರೈತರನ್ನೋರು ತಮ್ಮ ಹಳ್ಳಿಯಿಂದ ನಗರ ಪ್ರದೇಶಕ್ಕೆ ತರಬೇಕು, ಅಲ್ಲಿ ಕೂಡ ವ್ಯಾಪಾರ ವ್ಯವಹಾರ ಮಾಡಬೇಕಾಗ್ತದೆ. ಮತ್ತು ನಗರ ಪ್ರದೇಶಗಳಿಂದ ಹಳ್ಳಿಗಳಿಗೂ ಕೂಡ ಏನಾದರೂ ಒಯ್ಬೇಕಾದ್ರೆ, ಸರಕು ಸೇವೆಗಳನ್ನು ತೆಗೆದುಕೊಂಡು ಹೋಗ್ಬೇಕಾದ್ರೆ ಸಾಗಾಣಿಕೆ ಸೌಲಭ್ಯದ ಕೊರತೆ ಕೂಡ ಕಂಡು ಬರ್ತದೆ. ಯಾಕಂದ್ರೆ ಸರಿಯಾದ ರಸ್ತೆಗಳೆಲ್ಲ, ಕಚ್ಚಾ ರಸ್ತೆಗಳಾಗಲಿ, ಸರಿಯಾದ ವಾಹನಗಳ ಸೌಲಭ್ಯ ಆಗಲಿ, ಇವೆಲ್ಲ ಕೂಡ ಕೊರತೆ ಇರುವುದರಿಂದ ಸಾಗಾಣಿಕೆ ಸೌಲಭ್ಯದ ಕೊರತೆ ಕೂಡ ಇಲ್ಲಿ ಪ್ರಮುಖ ಲಕ್ಷಣವಾಗಿ ಕಂಡು ಬರ್ತದ ಅಂತ ಹೇಳ್ಬೋದು. ಇನ್ನು ಅದೇ ರೀತಿ ಎಂಟನೇ ತೆಗೆದುಕೊಂಡ್ರೆ ಬಹುಬೇಗ ನಶಿಸುವ ವಸ್ತುಗಳ ಉತ್ಪಾದನೆ. ಯಾಕಂದ್ರೆ ಗ್ರಾಮೀಣ ಅರ್ಥವ್ಯವಸ್ಥೆಯಲ್ಲಿ ಉತ್ಪಾದಿಸಲಾಗುವ ವಸ್ತುಗಳಂದ್ರೆ ಆಹಾರ ಧಾನ್ಯಗಳಾಗಲಿ, ಎಣ್ಣೆ ಬೀಜಗಳಾಗಲಿ, ಹಣ್ಣು, ತರಕಾರಿ, ಮೊಟ್ಟೆ, ಹಾಲು ಇತ್ಯಾದಿ ಕೂಡ ಏನಾಗ್ತದೆ ಇಲ್ಲಿ ಮೊಟ್ಟೆ, ತರಕಾರಿಗಳನ್ನು ಮತ್ತು ಹಣ್ಣುಗಳನ್ನು ಕೆಲವು ದಿನಗಳಲ್ಲಿ ಕೂಡ ನಶಿಸಿ ಹೋಗ್ತಾ ಹಾಗೂ ಹಾಲು ಕೆಲವೇ ಗಂಟೆಗಳಲ್ಲಿ ಕೂಡ ನಶಿಸಿ ಒಂದು ಲಕ್ಷಣವನ್ನು ಹೊಂದಿರ್ತದ ಅಂತ ಹೇಳ್ತಾರೆ. ಯಾಕಂದ್ರೆ ಅವನು ಬಹಳ ದಿನಗಳ ಕಾಲ ಇಡಕ್ಕೆ ಬರಂಗಿಲ್ಲ. ಹಾಲು, ದವಸ ಧಾನ್ಯಗಳಾಗಲಿ ಅಥವಾ ಕಾಯಿಪಲ್ಯಗಳಾಗಲಿ ಭಾಳ ಒಂದು 2 ದಿನ 3 ದಿನ ಇಡ್ತೀವಿ. ಫ್ರಿಜ್ ಇದ್ರೆ ಭಾಳ ಒಂದು 2 ದಿನ ಹೆಚ್ಚು ಇಡ್ಬೋದು. ಅವು ಕೂಡ ಏನಾಗ್ತಾವೆ, ಬಹುಬೇಗನೆ ನಶಿಸಿ ಹೋಗುವತಕ್ಕಂಥ ವಸ್ತುಗಳ ಉತ್ಪಾದನೆ ಕೂಡ ಆರ್ಥಿಕ ವ್ಯವಸ್ಥೆಯಲ್ಲಿ ಕಂಡು ಬರ್ತದ ಅಂತ ಹೇಳ್ತಾರೆ ಇಲ್ಲಿ ಗ್ರಾಮೀಣ ಆರ್ಥಿಕ ವ್ಯವಸ್ಥೆಯಲ್ಲಿ. ಇನ್ನು ಅದೇ ರೀತಿ ಒಂಬತ್ತನೇ ಪ್ರಶ್ನೆ ಕೂಡ ಬರ್ತದೆ. ಇದು ಒಂಬತ್ತನೇ ಪ್ರಮುಖ ಲಕ್ಷಣ ಕೂಡ ಬರ್ತದೆ, ಶ್ರಮದ ಚಲನರಹಿತತೆ. ಯಾಕಂದ್ರೆ ವೃತ್ತಿಗಳು ಜಾತಿ ಆಧಾರದಿಂದ ನಿರ್ಧಾರವಾಗುವ ಕಾರಣದಿಂದ ಕೂಡ ಏನಾಗ್ತದೆ, ಜನರು ತಮ್ಮ ಮೂಲ ವೃತ್ತಿಯನ್ನು ಬಿಟ್ಟು ಉತ್ತಮ ಅವಕಾಶಗಳಿಗಾಗಿ ಏನು ಮಾಡ್ತಾರೆ, ಬೇರೆ ವೃತ್ತಿಗಳನ್ನು ಆಶ್ರಯಿಸಲು ಇಚ್ಛಿಸುವುದಿಲ್ಲ. ವಿವಿಧ ಪ್ರದೇಶಗಳ ನಡುವೆ ಕೂಡ ಧರ್ಮ, ಭಾಷೆ, ಆಚಾರ ವಿಚಾರ, ಆಹಾರ ಪದ್ಧತಿ ಮೊದಲಾದ ಸಂಗತಿಗಳಲ್ಲಿ ಭಿನ್ನತೆ ಇರುವುದರಿಂದ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಹೋಗಕ್ಕೆ ಏನಾಗಲ್ಲ ಇಷ್ಟಪಡಂಗಿಲ್ಲ ಅಂತ ಹೇಳ್ತಾರೆ. ಯಾಕಂದ್ರೆ ತಮ್ಮ ಮೂಲ ಉದ್ಯೋಗದಲ್ಲಿನ ಮುಂದುವರಿಸ್ಕೊಂಡು ಹೋಗ್ಬೇಕನ್ನೋ ಒಂದು ಇಚ್ಛೆ ಕೂಡ ಇರ್ತದೆ. ಮತ್ತು ಬೇರೆ ಕಡೆ ಹೋದ್ರೂ ಕೂಡ ಸಮಸ್ಯೆಗಳಾಗ್ತಾವೆ. ಧರ್ಮ ಆಗಲಿ, ಜಾತಿ ಆಗಲಿ, ಆಚಾರ ವಿಚಾರ, ಆಹಾರ ಪದ್ಧತಿ, ಸಂಸ್ಕೃತಿ, ಭಾಷೆ ಇವೆಲ್ಲ ಸಮಸ್ಯೆ ಆಗ್ತಾವ ಅನ್ನೋ ಉದ್ದೇಶದಿಂದಲೂ ಕೂಡ ಒಂದು ಸ್ಥಳದಿಂದ ಒಂದು ಸ್ಥಳಕ್ಕೆ ಹೋಗಕ್ಕೆ ಇಲ್ಲಿ ಕೂಡ ಇಷ್ಟಪಡಂಗಿಲ್ಲ ಅಂತ ಹೇಳ್ತಾರೆ. ಇದು ಕೂಡ ಒಂದು ಲಕ್ಷಣ. ಇನ್ನು ಕೊನೆಯದಾಗಿ ಇಲ್ಲಿ 10ನೇದು ಯಾವುದು? ಪ್ರತಿಕೂಲ ವ್ಯಾಪಾರ ಷರತ್ತುಗಳು. ಯಾಕಂದ್ರೆ ಕೃಷಿ ಮತ್ತು ಅದಕ್ಕೆ ಹೊಂದಿಕೊಂಡಿರುವ ಚಟುವಟಿಕೆಗಳನ್ನು ಒಳಗೊಂಡಿರುವುದರಿಂದ ವ್ಯಾಪಾರದ ಷರತ್ತುಗಳು ಅದಕ್ಕೆ ಸಹಜವಾಗಿ ಪ್ರತಿಕೂಲಕರವಾಗಿರ್ತಾವ ಅಂತ ಹೇಳ್ತಾರೆ. ಅಂದ್ರೆ ಕೃಷಿ ಮತ್ತು ಅದಕ್ಕೆ ಹೊಂದಿಕೊಂಡಿರುವ ಚಟುವಟಿಕೆಗಳು ಕೂಡ ಒಳಗೊಂಡಿರುವುದರಿಂದ ವ್ಯಾಪಾರದ ಷರತ್ತುಗಳು ಕೂಡ ಅದಕ್ಕೆ ಸಹಜವಾಗಿ ಪ್ರತಿಕೂಲವಾಗಿರತಕ್ಕಂಥದ್ದು ಅಂತ ಹೇಳ್ತಾರೆ. ಈ ರೀತಿಯಾಗಿ ಇದು ಒಂದು ಸಂಕ್ಷಿಪ್ತ ಮಾಹಿತಿ. ನಾನು ಕೊಟ್ಟ ಮಾಹಿತಿ ಈಗಾಗಲೇ ಹೇಳಿದೆ. ಏನು ಇದು ಗ್ರಾಮೀಣ ಅರ್ಥಶಾಸ್ತ್ರದಲ್ಲಿ ಬರ್ತಕ್ಕಂಥ ಯಾವುದು OE subject, BA 3rd SEM OE ಸಬ್ಜೆಕ್ಟ್ನಲ್ಲಿ ಬರ್ತಕ್ಕಂಥ ಗ್ರಾಮೀಣ ಆರ್ಥಿಕತೆಯ ಲಕ್ಷಣಗಳು. ಈ ರೀತಿ ನಾ ಕೊಟ್ಟಂಥ ಮಾಹಿತಿ ಇದು ಸಂಕ್ಷಿಪ್ತ. ನನ್ನ ಚಾನಲನ್ನು ಪ್ರಥಮವಾಗಿ ನೋಡ್ತಕ್ಕಂಥ ವಿದ್ಯಾರ್ಥಿಗಳು ಕೂಡ ನಾನು ಹೇಳ್ಕೊಳ್ಳೋದೇನೆಂದ್ರೆ, ಪ್ರಥಮವಾಗಿ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ಅಂತ ಕೇಳ್ಕೊಳ್ತೀನಿ. ಮತ್ತು ಇನ್ನೂ ಹೆಚ್ಚಿನ ವಿಡಿಯೋಗಳಿಗೆ ತಮ್ಮ ಪ್ರೋತ್ಸಾಹ ಇರಲಿ ಅಂತ ಹೇಳ್ತಾ ನನ್ನ ವಿಷಯವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಎಲ್ಲರಿಗೂ thank you.